ಆಫೀಸಿಗೆ ಬಂದು ಹೋಗ್ತೀರಾ? ಆಮೇಲೆ ಹೆಣ್ಮಕ್ಳ ಸೈನ್ ಒಂದು 20 ಜನನಾದ್ರೂ ಇಟ್ಬಿಟ್ಟು ಮಾಡಿಸಿ.
ಇದು ಇಟ್ಕೊಳ್ಳಿ, ನಿಮಗೆ ಬೇರೆ ಮಾಡ್ಕೊಂಬರ್ತಾರೆ. ಖಂಡಿತ.
ಎಲ್ಲರೂ ಬರ್ಬೇಕಂತೇನಿಲ್ಲ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, SDUMC campus, Tamaka, Kolar. 18003090309.
Karnataka ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಇವತ್ತು ನನಗೊಂದು ಮನವಿಯನ್ನು ಮಾಡಿದ್ದಾರೆ. ಇದರಲ್ಲಿ ಒಟ್ಟು 8,000 ಜನ ಕಂದಾಯ ಇಲಾಖೆಯಲ್ಲಿ ಕೆಳಗಡೆ ಕೆಲಸ ಮಾಡ್ತಾರೆ. ಎಲ್ಲ ಒಂದು ಸುಮಾರು 24 ಆ್ಯಪ್ಗಳು, ಬಗರುಕುಮ್ ಇರ್ಬೋದು, ಅದು ಪೆನ್ಷನ್ ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ವೋಟರ್ ID ಇರ್ಬೋದು, ಪ್ರತಿಯೊಂದು ಕೆಲಸನೂ ಇಲ್ಲಿ ಗ್ರಾಮೀಣ ಮಟ್ಟದಲ್ಲಿ ಈ ಕೆಲಸವನ್ನು ಮಾಡ್ತಾರೆ. ಸುಮಾರು 8,000 ಜನ ಇದರಲ್ಲಿದ್ದಾರೆ. ಅದರಲ್ಲಿ ಅರ್ಧದಷ್ಟು ಹೆಣ್ಮಕ್ಳಿದ್ದಾರೆ, 4,000 ಜನ. ಇವರಿಗೆ ಯಾವುದೇ ಥರ ಈ ಆ್ಯಪ್ಗಳು ಪ್ರತಿದಿನ ಅದನ್ನು ಕೆಲಸ ಮಾಡಲಿಕ್ಕೂ ಸಹ ಯಾವುದೇ ಥರ ಇವರಿಗೆ ಸಪೋರ್ಟ್ ಇಲ್ಲ. ಅಂದರೆ ಒಂದು ಲ್ಯಾಪ್ಟಾಪ, ಒಂದು ಫೋನ, ಸ್ಮಾರ್ಟ್ ಫೋನ ಏನೂ ಕೊಟ್ಟಿಲ್ಲ. ಅವ್ರ ಸ್ವಂತ ಮೊಬೈಲಲ್ಲಿ ಮಾಡಬೇಕು, ಮತ್ತು ಊರು ಊರು ಸುತ್ತಬೇಕು, ಮತ್ತು ಆ ಭತ್ಯೆನೂ ಸಹ 500 ರೂಪಾಯಿ ಅಂತೆ ಪ್ರತಿ ತಿಂಗಳಿಗೆ. ಅದಲ್ಲದೆ ಈ ಹೆಣ್ಣು ಮಕ್ಕಳು ಅರ್ಧದಷ್ಟೇ ಇದ್ದಾರೆ. ಆ ಅರ್ಧದಷ್ಟು ಹೆಣ್ಮಕ್ಳು ಊರು ಊರು ಸುತ್ತಬೇಕು. ಅವ್ರನ್ನ ಹೇಗೆ, ಎಷ್ಟೋ ಜನ ಹೆಣ್ಮಕ್ಳಿಗೆ ಗಾಡಿ ಓಡ್ಸೋಕೆ ಬರೋದಿಲ್ಲ, ಯಾವ ಥರ ಹೋಗ್ಬಿಟ್ಟು ಸರ್ವೇನ್ ಮಾಡ್ತಾರೆ? ಸರ್ವೆ ಮಾಡಬೇಕಾಗಿರೋದು ಆ ಟೆಕ್ನಾಲಜಿ ಕೆಲಸ, ಬಟ್ ಆದರೂ ಅದನ್ನು ಸಹ ಇವ್ರ ಮೇಲೆ ಕೊಟ್ಟಿದ್ದಾರೆ. ಇದಲ್ಲದೆ ಅವ್ರಿಗೆ ಯಾವುದೇ ಪೆನ್ಷನ್ ಇಲ್ಲ, ಪ್ರಮೋಷನ್ ಇಲ್ಲ, ಒಂದು ಆಫೀಸ್ ಇಲ್ಲ. ಇಷ್ಟು ಜನ ಗ್ರಾಮೀಣ ಮಟ್ಟದಲ್ಲಿ ಇಷ್ಟೊಂದೆಲ್ಲ ಜನ ಕೆಲಸ ಮಾಡ್ತಾರೆ, ಗಂಡ ಹೆಂಡತಿ ಕೆಲಸ ಮಾಡ್ತಾರೆ. ಆದರೆ ಆ ಮಕ್ಕಳಿಗೆ ನಾವು ನೋಡಿದ್ದೀವಿ ಎಲ್ಲ ಕಡೆ ಗಾರ್ಮೆಂಟ್ ಫ್ಯಾಕ್ಟ್ರಿಗಳಲ್ಲಂತ ಕಡೆ ಸರ್ಕಾರಿ ಒಳ್ಳೊಳ್ಳೆ ಇಲಾಖೆಗಳಲ್ಲಿ ಕ್ರಶ್ ಇದೆ. ಅಂದರೆ ಮಕ್ಕಳಿದ್ರೆ ಅಲ್ಲನ್ನು ಬಿಟ್ಟು ಗಂಡ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾರೆ. ಅಂಥದ್ದು ಒಂದು ಏನು ತಾಲೂಕು ಆಫೀಸ್ನಲ್ಲಿ, ಕಚೇರಿಯಲ್ಲಿ ಆ ಥರದೊಂದು ಹೆಣ್ಮಕ್ಳಿಗೆ ಯಾವುದೇ ಥರ ಸೌಲಭ್ಯ ಇಲ್ಲ. ಮತ್ತು ಟ್ರಾನ್ಸ್ಫರ್ಸ್ ಇಲ್ಲ. ಈಗ ಒಂದು ಹೆಣ್ಮಗಳು ಒಂದು ಜಿಲ್ಲೆಯಲ್ಲಿ ಕೆಲಸ ಮಾಡ್ತಿದ್ಲು ಅಂತಂದರೆ 15 ವರ್ಷ ನೀನು ಅಲ್ಲೇ ಕೆಲಸ ಮಾಡ್ತಾ ಇದ್ದಾಳೆ, ಯಾಕೆ ಆ ಥರ ಹೇಳಿ ನನಗೆ ಒಂದು ಮನವಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನು ಕಂದಾಯ ಇಲಾಖೆಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರ ಗಮನಕ್ಕೂ ಮತ್ತು ಚೀಫ್ ಸೆಕ್ರೆಟರಿ ಅವರ ಗಮನಕ್ಕೂ ಸಹ ನಾನಿದು ತೊಗೊಂಡು ಬರ್ತೇನೆ. ಸೊ ನನಗಿವತ್ತು ಮನವಿಯನ್ನು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ನಿಮ್ಮ ಪೂರಕವಾಗಿ ನಾನು ಇದನ್ನು ತಗೊಂಡು ನಾನು ಸರ್ಕಾರದ ಮಟ್ಟದಲ್ಲಿ ಕೆಲಸ ಮಾಡ್ತೇನೆ.